ಹೋಗ್ತೀರಾ ಚೇಚಿ ಡೈಲಿ? ನೀವು ಎಲ್ಲಿಂದ ಎಲ್ಲಿ ಬಸ್ ಸ್ಟ್ಯಾಂಡ್ ಹತ್ತಿದ್ರಲ್ಲ, ಎಲ್ಲಿ?
ಡೈಲಿ ದುಡ್ಡು ತಗೊಳ್ತಾರ?
ಎಲ್ಲಿಗೆ ಎಲ್ಲಿಗೆ? ಮೈಸಿಗೆ ಕ N R Pura.
ಅಲ್ಲಿಗೆ ಬಸ್ ಸ್ಟ್ಯಾಂಡಿಗೆ ದುಡ್ಡು ತಗೊಂತಾರ?
ಬಸ್ತಿ ಮಠದಿಂದ ತಗೊಂತಾರೆ.
ಈಗ ನೋಡಿ, ಇಲ್ಲಿ ಕೇಳಿ, ಇವ್ರ ಪ್ರಶ್ನೆ ಕೇಳಿ.
ಹಾ.
ಇವರಿಗೆ ಹೇಳೋಣ ಈಗ. ಅವ್ರೇನ್ ಹೇಳಿದ್ರು, ಬಸ್ ಸ್ಟ್ಯಾಂಡಿಗೆ ಬಂದ್ರೆ ದುಡ್ಡು ತೊಗೊಳಲ್ಲ ನಾವು ಅಂದ್ರು.
ಹಾ.
ಆಧಾರ್ ಕಾರ್ಡ್ ತೋರಿಸ್ತಾರೆ. ಹಂಗಾರೆ ಇವ್ರು ಇಲ್ಲಿಂದ ದುಡ್ಡು ತಗೊಂತಾರೆ ಅಂದ್ರೆ?
ಹೌದು ಸರ್, ಅದೇ ನಾವು ರಘುಣ್ಣ, ನಾವು ಅದೇ ಹೇಳಿದ್ದು. ಸರ್ಕಾರದಿಂದ ಇಲ್ಲಿ ಯಾರು ಕೇಳಕ್ ಬರಲ್ಲ, ಇರೋದೇ ನಾಲ್ಕು ಬಸ್ಸು, ಡಿಪ್ ಇಲ್ಲಿ ಬರಲ್ಲ ಅಂತ ಡಿಪೋದವ್ರು ಬರಲ್ಲ ಅಂತ ಗೊತ್ತು.
ಆಗುತ್ತಂತೆ.
ನಾವು
ಆಧಾರ್ ಕಾರ್ಡ್ ಇಲ್ವಾ ಕರೆ ಮತ್ತೆ ಫೋಟೋ ಇಲ್ವಾ?
ನೀವು-
ತೋರಿಸಿ ಸಾಕು. ಯಾಕೆ ಕೊಡಲ್ಲ ಇವರು?
ನಾನು ಬೇಡ ಅಂದಿನ?
ಮತ್ತೆ ಅದನ್ನ ಕೇಳಿ ಸರ್ ನೀವು ಅವ್ರ ಹತ್ರ.
ಕೇಳಕ್ಕಿಂತ ಮುಂಚೆ ಸರ್
ಸರ್, ಫೋಟೋ ಇದೆ ಇದು ಜಸ್ಟ್ ಕೇಳ್ಬೇಕು ನೀವು. ಯಾಕೆ ದುಡ್ಡು ಕೊಡ್ತಾ ಇದ್ದೀರಿ ನೀವು?
ಸರ್.
ನೀವು ಕೊಡ್ಲೇಬೇಡಿ, ದುಡ್ಡು ಕೊಡಬೇಡಿ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಅಕ್ಕ ಅಕ್ಕ ಏನಂದ್ರಲ್ಲ?
ಸರ್, ನೀವು ಬಿಡಿ ಸರ್, ಗಾಡಿ ಮುಂದೆ ಬಿಡಿ ಸರ್.
ಹಾ.
ನಮಗೆ ಆ ಥರ ಫ್ರೀ ಇಲ್ಲ ಅಂದ್ರು.
ಹೌದು, ಸುಮಾರು ಸರಿ ಹತ್ತಿದ್ರು, ನಿಮ್ಮ ಹತ್ರ ಫ್ರೀ ಇಲ್ಲ ಅಂದ್ರು. ಯಾರು? ಇದೇ ಬಸ್ಸಿನಲ್ಲಿ.
ನಾನು ಯಾರೋ ಗೊತ್ತಿಲ್ಲ, ನಾನು
ಕಂಡಕ್ಟರ್ ನಾನು ಅಂದಿದ್ದೀನಾ?
ಅದೆಲ್ಲ ಬೇಡ, ನಿಮ್ಮ ಹತ್ರ ಕೆ ಎಸ್ ಆರ್ ಸಿ ಹೇಳಿದಾರ, ಅಷ್ಟೇ ಸಾಕು.
ನೀವು ಬರೀ ಕೆ ಎಸ್ ಆರ್
ಅಣ್ಣ, ನೀವು ಸುಮ್ಮನೆ ಇರಿ, ನೀವು ಟಿಕೆಟ್ ಮಾಡಿ, ಟಿಕೆಟ್ ಮಾಡಿ ಬಾಕಿದವರಿಗೆ.
ಇದೊಂದೇ ಗಾಡಿ ಕಂಪ್ಲೇಂಟ್ ನೋಡಿ, ಡೈಲಿ ಒಂದು ವಾರದಿಂದ ಕಂಪ್ಲೇಂಟ್ ನಮಗೆ.
ಅಲ್ಲ ಸರ್.
ಇದೇ ಗಾಡಿ, ನೀವು ಅಂತಿಲ್ಲ, ಈ ಗಾಡಿಗೆ, ಇದೇ ಲೈನ್ ಗಾಡಿ ಹತ್ತುವರೆಗೆ ಕೈಮರ ಬರೋ ಗಾಡಿಗೆ ಕಂಪ್ಲೇಂಟ್.
ನಿಮಗೆ ಗೌರ್ಮೆಂಟ್ ಆಧಾರ್ ದುಡ್ಡು ಇಸ್ಕೊಬೇಕಿದೆಯಾ?
ದುಡ್ಡನ್ನ ಇಸ್ಕೊಂಡು ಏನು ಇದು ಮಾಡಿಲ್ಲ ಸರ್.
ಈಗ ಇಸ್ಕೊಂಡ್ರಲ್ಲ ದುಡ್ಡು.
ಇಸ್ಕೊಂಡು ಕೊಡಕ್ಕೆ ಚಿಲ್ಲರೆ ತಗೊಂತೀನಿ ನಾನು.
ಆಗ್ಲಿ, ಚಿಲ್ಲರೆನೇ ತಗೊಳ್ಳಿ ನೀವು. ಹತ್ತು ರೂಪಾಯಿ ಲೇಡೀಸಿಗೆ ಆಧಾರ್ ಕಾರ್ಡ್ ಕೊಟ್ಟ ಮೇಲೆ ಫ್ರೀ ಬರ್ಬೇಕಲ್ಲ ಅಂತ ನಮ್ಮ ಪ್ರಶ್ನೆ ಇಲ್ಲಿ.
ಅಲ್ಲ, ನಾನು ಹೇಳ್ತಿರೋದು, ನಾನು
ಇಲ್ಲ, ಕಂಪ್ಲೇಂಟ್ ಬಂದಿದ್ದಕ್ಕೆ ನಾವು ಗ್ಯಾರಂಟಿ ಮೆಂಬರ್ಗಳು.
ಅವ್ರು ನಾನೇ ನೋಡಿ ಸರ್, ಆಯ್ತು ಆಯ್ತು, ಒಪ್ಕೋತೀನಿ.
ನಾನು ಹೇಳ್ತಾ ಇರೋದು ನೀವು ಸರಿ, ನಾನು ಕೇಳಿದ ಆಯ್ತು, ನೀವು ಇಲ್ಲೇ ಇಲ್ಲೇ ಇಳಿಸಿ, ನೀವು ಅವ್ರಿಗೆ ಬಿಡಿ ಅಮ್ಮ.
ಬೇಕಾದ್ರೆ ಇದ್ರ ಬಗ್ಗೆ ಮತ್ತೆ
ನಾನು ಹೇಳಿ ಕೇಳಿ ಸರ್, ನೀವು ಸ್ಟ್ಯಾಂಡಿಗೆ ಟಿಕೆಟ್ ಕೊಡಿ ಅವರಿಗೆ, ಫ್ರೀ ಇದೆ ತಾನೆ, ಅಲ್ಲಿ ಇಳಿಸ್ಕೊಳ್ಳಿ, ನಿಮ್ಗೆ ಏನಾಗುತ್ತೆ?
ಅಲ್ಲಿ ಇನ್ಸ್ಪೆಕ್ಟರ್ ಬಂದು ವುಮೆನ್ಸ್ ಟಿಕೆಟ್ ಜಾಸ್ತಿ ಇದೆ ಅಂದ್ರೆ ಏನು ಮಾಡಿ?
ಸರ್, ದೀಪ್ತಿ ಹತ್ರ ಇಳಿಸಿದ್ರೆ ನೀವು ಟಿಕೆಟ್ ಕೊಡಲ್ಲ ಅಂತೆ.
ಅಣ್ಣ, ಇಲ್ಲ ಇಲ್ಲ, ಅವ್ರಿಗೇನು ವಾಪಸ್ ಕೊಡೋದು ಬೇಡ, ಅವ್ರಿಗೇನು ವಾಪಸ್ ಕೊಡೋದು ಬೇಡ.
ಹೇಳ್ತಾ ಇರೋದು, ನೀವು ಸ್ಟ್ಯಾಂಡಿಗೆ
ಒಂದು ನಿಮಿಷ, ಒಂದು ನಿಮಿಷ.
ಅಲ್ಲ ಅಲ್ಲ, ಹೋಗ್ಲಿ ಹೋಗ್ಲಿ ಹೋಗ್ಲಿ.
ಅಲ್ಲ ಇಲ್ಲ, ಇಲ್ಲಿ ಇಳಿಯೋರಿದ್ದಾರೆ, ಇಳಿಯೋರಿದ್ದಾರೆ.
ಬೇಡ ಬೇಡ, ಹೋಗ್ಲಿ ಹೋಗ್ಲಿ.
ಅಲ್ಲ ಇಲ್ಲ, ಇಳಿಯೋರಿದ್ದಾರೆ.
ತೋರಿಸ್ತೀನಿ ನಿಮಗೆ.
ಯಾರಿದ್ದಾರೆ?
ಆದೇಶ ತೋರಿಸ್ಕೊಡ್ತೀನಿ.
ಆದೇಶ ಎಲ್ಲಿ?
ಸರ್, ಆದೇಶ ಇರಲಿ ಸರ್.
ತೋರಿಸ್ತೀನಿ.
ಆದೇಶ ನಮ್ಮ ಹತ್ರನೂ ಇದೆ.
ತಡ್ರಿ ತಡ್ರಿ.
ನಾನು ಕೇಳ್ತಾ ಇರೋದು ಸರ್, ಗಾಡಿ ತೆಗೀರಿ ಸರ್.
ಗಾಡಿ ತೆಗೀರಿ, ಗಾಡಿ ತೆಗೀರಿ.
ತೊಂದ್ರೆ- ಪ್ರಯಾಣಿಕರಿಗೆ ತೊಂದರೆ ಮಾಡಬೇಡಿ.
ಗಾಡಿ ತೆಗೀರಿ, ಗಾಡಿ ತೆಗೀರಿ.
ಬಿಡಿಸಿ ಗಾಡಿ.
ನಾನು ಕೇಳ್ತಾ ಇರೋದು ಒಂದೇ ಪ್ರಶ್ನೆ, ಈಗ ಇವರಿಗೆ ಎನ್ ಆರ್ ನೀವು ಮಾಡ್ಬೋದಾ, ಟಿಕೆಟ್ ಕೊಡ್ಬೋದಾ?
ಎನ್ ಆರ್ ಪುರ ಕೊಡ್ಬೋದು, ಅವ್ರು ಬಸ್ ಸ್ಟ್ಯಾಂಡ್ ಹೇಳಿಲ್ಲ.
ಅವ್ರು ಎಲ್ಲಿ ಬೇಕಾದ್ರೆ ಇಳೀಲಿ ಸರ್.
ಎಲ್ಲಿ ಹಂಗೆ ಬರಲ್ಲ ಸರ್.
ಮತ್ತೆ ಯಾಕೆ?
ಅದೇ ಅಲ್ಲೇ ಎಳಿಬೇಕಂತ, ಅಲ್ಲೇ ಎಳಿಬೇಕಂತ.
ಯಾಕಾಗಲ್ಲ?
ಒಂದ್ ನಿಮಿಷ, ಒಂದ್ ನಿಮಿಷ. ಸರ್, ನಿಮಗೆ ಹಂಗೆ ಆದೇಶ ಇದೆಯಾ?
ಹೋಗ್ಲಿ ಹೋಗ್ಲಿ ಸರ್, ಹೋಗ್ಲಿ.
ಆದೇಶ ಇರೋದೇ ಸರ್, ಸ್ಟೇಜ್ ಟು ಸ್ಟೇಜ್, ಗೊತ್ತಾಯ್ತಾ?
ಹಾ. ಹಾ, ಮಧ್ಯ ಹತ್ತದವರೆಗೆ.
ಮಧ್ಯೆ ಹತ್ತದಲ್ಲಿ ನಾವ್ ಏನಂದ್ರೆ ಈಗ ಪಿಕಪ್ ಮಾಡಿದ್ವಿ ಇಲ್ಲಿಂದ.
ಹಾ.
ಇಲ್ಲಿಂದ ನಾನು ಕೈಮರ ಟಿಕೆಟ್ ಕೊಟ್ಟೆ. ಇವ್ರು ಯಾರೋ ಶಿವಮೊಗ್ಗ ಬರೋರಿದ್ದಾರೆ.
ಹಾ.
ಕೈಮರ ಟಿಕೆಟ್ ಕೊಟ್ಟು ಶಿವಮೊಗ್ಗ ಕೊಡ್ತೀನಿ. ಮಧ್ಯೆ ಎಲ್ಲಿ ಇನ್ಸ್ಪೆಕ್ಟರ್ ಚೆಕ್ ಮಾಡಿದ್ರೆ ಪ್ಯಾಸೆಂಜರ್ ಗಾಡಿಲಿ ಇರ್ತಾರೆ, ಟಿಕೆಟ್ ಅವ್ರ ಹತ್ರ ಇರ್ತದೆ.
ಹಾ.
ಲೇಡಿ ವುಮೆನ್ಸ್ ವುಮೆನ್ಸ್ ಟಿಕೆಟ್ ಇರ್ತಾರೆ, ಅವ್ರು ಇರ್ತಾರೆ. ಗೊತ್ತಾಯ್ತಾ ನಿಮಗೆ?
ಹಾಕೊಳ್ಳೋಣ ಹಾಕ.
ಇವರು ಇಲ್ಲಿಂದ ಒಂದು ಸ್ಟೇಜ್ ಒಳಗೆ ಇಳ್ಕೊಂಡು ಇಳ್ಕೊಂಡ್ಬಿಟ್ರೆ ಏನಾಗುತ್ತೆ ನಮಗಿದು? ಆಟ ಆಟೋದ ತರ ಆಗ್ತದೆ, ಅರ್ಥ ಮಾಡ್ಕೊಳ್ಳಿ.
ಈಗ ಏನಾಗುತ್ತೆ ಸರ್?
ನಾನು ಕೇಳ್ದಣ.
ಡೈಲಿ.
ಹತ್ತು ರೂಪಾಯಿ ತಾನು ಟಿಕೆಟ್ ಕೊಡ್ತಿದ್ದಾಗ ಇನ್ಸ್ಪೆಕ್ಟರ್ ಕೇಳ್ತಾರ? ಹತ್ತತ್ತು ರೂಪಾಯಿ ತಾನು ಟಿಕೆಟ್ ಕೊಡ್ತಿದ್ದಾಗ ಇನ್ಸ್ಪೆಕ್ಟರ್ ಕೇಳ್ತಾರ? ರಾಘಣ್ಣ, ಒಂದು ದಿನ ಟಿಕೆಟ್ ಕೊಟ್ಟಿಲ್ಲ. ಏನು ಮಾತಾಡಬೇಡಿ, ಅಲ್ಲಿ ಮಾತಾಡೋಣ ಸ್ಟೇಷನ್ ಅಲ್ಲಿ. ಹತ್ತಣ ಹತ್ತಣ.
ನೀವು ಅದನ್ನ ಮಾಡಬಾರ್ದಿತ್ತು ಸರ್.
ನಾನು ದುಡ್ಡು ಚಿಲ್ಲರೆ ಕೊಡೋದ್ರೊಳಗೆ ನಾನು ನೀವು ಕೇಳಿದ್ರಷ್ಟೇ.
ಚಿಲ್ಲರೆ ಅಲ್ಲ, ದುಡ್ಡೇ ತಗೊಬರ್ತಾರ. ಆಧಾರ್ ಕಾರ್ಡ್ ನೋಡಿ ಹಂಗೆ ಬಿಡ್ಬೋದಲ್ಲ.
ಮೇಡಮ್, ಅದು ಅಲ್ಲ ಸರ್, ನಾನು ಹೇಳೋದು ಅರ್ಥ ಮಾಡ್ಕೊಳ್ಳಿ. ನೀವು ಬಸ್ ಸ್ಟ್ಯಾಂಡಿಗೆ ಬನ್ನಿ.
ಆಯ್ತು ಆಯ್ತು, ಬಸ್ ಸ್ಟ್ಯಾಂಡ್ ಮಾತಾಡೋಣ.
ಅಲ್ಲೇ ಮಾತಾಡೋಣ.
ಅಲ್ಲ, ಮುಂಚೆ ನಾನು ಈ ತರ ಬಸ್ಸಲ್ಲಿ ಹತ್ತಿದ್ದೆ. ಆವಾಗ ನಾನು ಹೇಳ್ದೆ, ನನ್ನ ಹತ್ರ ಆಧಾರ್ ಕಾರ್ಡ್ ಇದೆ, ಎಲ್ಲ ಇದೆ, ಫ್ರೀ ಕೊಡಲ್ಲಮ್ಮ ಅಂತ ಹೇಳಿದ್ರು.
ಕಂಡಕ್ಟರ್ ಯಾರಿದ್ರು ಮೇಡಮ್?
ಬೇರೆ ನೀವಲ್ಲ, ನೀವಲ್ಲ.
ನಾನಿದ್ನಾ? ಇಲ್ಲ ತಾನೆ?
ಇದೇ ಬಸ್ಸಿಗೆ ಬರ್ತಾನೆ.
ನಾನು ಇರ್ಲಿಲ್ಲ.
ಸರಿ, ಅಣ್ಣ, ತಡಿ ಅಣ್ಣ, ತಡಿ ಅಣ್ಣ. ಸರಿ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಆಯ್ತು. ಅವರಿಗೆ ಹಂಗೆ ಹೇಳಿದ್ರು ಸರಿ. ನಮ್ ಕಣ್ ಮುಂದೆನೆ ಅವರು ಹತ್ತಿದ್ರು ಅಲ್ವಾ? ಅವ್ರ ಹತ್ರ ಆಧಾರ್ ಕಾರ್ಡ್ ನಿಮಗೆ ತೋರ್ಸಿದ್ರು ಬಿಡಿ, ಇವ್ರು ತೋರ್ಸಿಲ್ಲ ಅಂತ ಒಪ್ಕೊಳ್ಳೋಣ. ಅವ್ರು ತೋರ್ಸಿದ್ರು ತಾನೆ, ಆಧಾರ್ ಕಾರ್ಡ್ ತೋರ್ಸಿದ್ದಾನೆ, ಆಗಲ್ಲ ಅಂತ ಹೇಳಿತಾನೆ ನೀವು. ಆಮೇಲೆ ದುಡ್ಡು ಕೊಟ್ಟರು ತಾನೆ.
ಆಗಲ್ಲ ಅಂತ ಹೇಳಿದ್.
ಏ, ಅದಂಗೆ ದುಡ್ಡು ತಗೊಂಡ್ ಮತ್ತೆ ಯಾಕ್ ತಗೊಂಡ್ರಿ? ಆಗಲ್ಲ ಅಂದ್ಮೇಲೆ ದುಡ್ಡು ತಗೋಬಾರ್ದಿತ್ತು. ಆಗಲ್ಲ ಅಂದ್ಮೇಲೆ ದುಡ್ಡು ತಗೋಬಾರ್ದಿತ್ತು.
ನನ್ನೊಬ್ಬನ ಮೇಲೆ ಯಾಕೆ ಇದ್ ಮಾಡ್ತಿದ್ದೀರಿ?
ಯಾರು ಯಾರು ಇನ್ನೊಬ್ರು ಯಾರು ಹೇಳಿ? ಅವ್ರಿಗೆ ಅವ್ರಿಗೆ ಬರೀತೀವಿ ನಾವು. ನಮಗೆ ಗೊತ್ತಿಲ್ಲ ನೀವು ಯಾಕೆ ತಗೋಬೇಕು? ಸರ್ಕಾರ ದುಡ್ಡು ಕೊಟ್ಟು ನೀವು ಯಾಕೆ ತಗೋಬೇಕು?
ಸೇವನ ಬೇಸಿ ಬೇಸಿಲ್ I D card ಹಾಕಕ್ಕಲ್ಲಪ್ಪ.
ಇವ್ರ ಐಡಿ ಮನೇಲಿ ಬಂದಾರೆ, ಡ್ಯೂಟಿ ಬಂದು. ಅಲ್ಲ, ಐಡಿ ಮನೇಲಿ ನೀವು ಡ್ಯೂಟಿ ಬಂದಿಲ್ಲ.
ಅಲ್ಲ ಸುನಿ ಸುನಿಯರ.
ನಾವು ಕೇಳಿದ್ರೆ ನಾವು ಇನ್ ಕೇಸ್ ನಾವು ಒಂದು ನಿಮ್ಗೆ ಪ್ರೂಫ್ ಬೇಕು. ಇದು ನಿಮ್ದು ಇದ್ರ ನೇಮ್ ಎಲ್ಲಿ?
ನೇಮ್ ಪ್ಲೇಟ್ ಒಂದು ಹಾಕಿಲ್ಲ. ಅದು ಹಾಕ್ಬೇಕಿತ್ತು, ತ- ತಂದಿಲ್ಲ.
ಯಾಕೆ? ನೀವು ಕಂಡಕ್ಟರ್ ಅಂತ ಏನ್ ಪ್ರೂಫ್ ನಮಗೆ?
ಆಯ್ತು ಸರ್, ನಾವು
ನೀವು ಕಂಡಕ್ಟರ್ ಅನ್ನೋದು ಏನ್ ಪ್ರೂಫ್ ನಮಗೆ?
ನಾನು ಟ್ರಾನ್ಸ್ಫರ್ ಆಗಿ ಬಂದ ಸರ್, ಬೇರೆ ಡಿವಿಷನ್ ಇಂದ ಮೊನ್ನೆ.
ಆಗ್ಲಿ ಸರ್, ನೀವು ಅಟ್ಲೀಸ್ಟ್ ನೇಮ್ ಬೋರ್ಡ್ ಹಾಕ್ಬೇಕಲ್ಲ ಸರ್.
ಸಂತೋಷ್ ಅಂತ ಹೆಸರಂತೆ ನಿಮ್ಮ. ಸರ್, ನಿಮ್ಮ ಹತ್ರ ಏನ್ ಪ್ರೂಫ್ ಸರ್? ಇಲ್ಲಿ I D card ಇಲ್ಲ, ಏನಿಲ್ಲ, ಅವ್ರು ಕಂಡಕ್ಟರ್ ತಗೊಂಡು ಹೋದ.
ಮೀಟಿಂಗ್ ಇದೆ ಆಯ್ತಾ?
ಮೇಡಮ್, ನಿಮಗೆ ಬಿಡ್ತಾರೆ.
ಬಸ್ಸಿಗೆ ಲೇಟ್ ಆದ್ರೆ
ಯಾಕೆ ದುಡ್ಡು ತಗೊಳ್ತಾರೆ ಅಂತ ಒಂದು ಕೇಳ್ತಾ ಕಮಿಟಿ ಮೆಂಬರ್.
ಕಮಿಟಿ ಮೆಂಬರ್ ಸುಮ್ಮನೆ ಬಂದು
ನೋಡಿ ಮೇಡಮ್, ಎಕ್ಸಾಂಪಲ್ ಇವ್ರು ಕಂಡಕ್ಟರ್ ಏನ್ ಪ್ರೂಫ್ ಇದೆ?
ಏನಿದೆ?
ಐಡಿ ಇಲ್ಲ, ಏನಿಲ್ಲ, ಹೆಂಗ್ ಕೊಡ್ತೀರಿ?
ಯಾವ ಯಾವ ಇದ್ರಲ್ಲಿ ಕಲೆಕ್ಷನ್ ಮಾಡ್ತಾರೆ?
ಬಸ್ ಹೆಂಗ್ ಸಿಗುತ್ತೆ? ಬಸ್ ಹೆಂಗ್ ಸಿಗುತ್ತೆ ನಮ್ಗೆ ಕೇಳಕ್ಕೆ? ಕೇಳಕ್ಕೆ ಬಸ್ ಹೆಂಗ್ ಸಿಗುತ್ತೆ ಸರ್? ಏನಾಗಿದೆ? ಇದ್ರು ಆಧಾರ ಕಾರ್ಡ್ ಇದ್ರು ದುಡ್ಡು ತಗೊಂತೀಯಾರೆ ಯಾಕೆ ಅಂತ ನಮ್ ಪ್ರಶ್ನೆ. ನಮ್ಗೆ ಕಂಪ್ಲೇಂಟ್
ಅಂದ್ರೆ ಟಿಕೆಟ್ ಕೊಡಲ್ಲ.
ಬೇರೆ ದಾಖಲೆ ಬೇಕಲ್ಲ ಸರ್.
ಸರ್ ಸರ್ ಇನ್ನೊಂದು ಪ್ರಶ್ನೆ ಕೇಳ್ತೀನಿ, ಇನ್ನೊಂದು ನೀವೇ ಕೇಳಿ ಸರ್. ಇವ್ರ ನೇಮ್ ಬೋರ್ಡ್ ಇಲ್ಲ, ಐಡಿ ಇಲ್ಲ, ಇವ್ರ ಕಂಡಕ್ಟರ್ ಏನ್ ಪ್ರೂಫ್? ನೀವು ಹೆಂಗ್ ನಂಬಿದ್ರಿ ನೀವು ಇವ್ರನ್ನ? ಹೆಂಗ್ ನಂಬಿ ಇವ್ರ ಕಂಡಕ್ಟರ್ ದುಡ್ಡು ಕೊಟ್ರಿ ನೀವು?
ಸರ್, ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್. ಸರ್, ಇನ್ನೊಂದು ಐದಾರು ತಿಂಗಳಿಂದ ಕಲೆಕ್ಷನ್ ಮಾಡ್ತಿದ್ದಾರೆ, ಟಿಕೆಟ್ ಕೊಡ್ತಿಲ್ಲ.
ಬೋರ್ಡ್ ಇಲ್ಲ,
ನಮಗೂ ಇಲ್ಲ, ಆಸೆ ಇಲ್ಲ. ಯಾಕೆ?
ಅವ್ರು ಹೇಳ್ಬೇಕು.
ಮಾಡ್ತೀವಿ ಮಾಡ್ತೀವಿ ಮೇಡಮ್, ಮಾಡ್ತೀವಿ, ನಿಮ್ಮನ್ನ ಕಳಿಸ್ತೀವಿ ಈಗ.
ಅದು ಇರ್ಲಿ.
ಒಂದ್ ಐದ್ ನಿಮಿಷ ಇದ್ರೆ ಏನಾಗಲ್ಲ, ಒಂದ್ ಐದ್ ನಿಮಿಷ ಇರಿ. ನಿಮಗೆ ಇದೇ
ನೀವು ಮಧ್ಯೆ ಮಧ್ಯೆ ಬಂದ್ರೆ ಲೇಟ್ ಆಗುತ್ತೆ, ನೀವು ಮಧ್ಯೆ ಬಂದ್ರೆ ಲೇಟ್ ಆಗುತ್ತೆ, ಬೇಗ ಕ್ಲಿಯರ್ ಮಾಡ್ತೀವಿ.
ಬೇಗ ಹೇಳಿ ಕಳಿಸಿ ಅವರಿಗೆ ಬಸ್.
ಯಾರಿಗೆ?
ನೀವು ಮಾಡ್ರೆ ಸಮಸ್ಯೆ ರೀ, ನೀವೇನ್
ನಿಮ್ ಪ್ರೂಫ್ ಕೊಡಿ ಸರ್, ನಿಮ್ ಪ್ರೂಫ್ ಕೊಡಿ ಸಾಕು.
ನನ್ನ ಪ್ರೂಫ್
ಈಗ ನಾವು ಮಾತ್ ಮತ್ತೆ ನಾನು ಎಂತ ಹೇಳೋದು?
ಚೂರು ಇದ್ರಲ್ಲಿ ಇಡಿ ಅಣ್ಣ.
ನಿಮ್ಮ ಐಡಿನೋ ನಿಮ್ದು ನೇಮ್
ಚೂರು ಇದ್ರಲ್ಲಿ ಇಡಿ ಅಣ್ಣ, ಇದ್ರಲ್ಲಿ ಒಂಚೂರು ಎತ್ತಿಡಿ ಅಣ್ಣ, ನಾವು ಒಂಚೂರು ನಿಲ್ತೀವಿ.
ನಿಮ್ಮ ಐಡಿ ಪ್ರೂಫ್ ಕೊಡಿ, ಆಮೇಲೆ ಹೋಗಿ ನೀವು.
ಅಷ್ಟೇ.
ನಾನು ಹೇಳ್ತಾ ಇರೋದು ನಾನು ತೊಂದರೆ ಮಾಡ್ತಾ ಇಲ್ಲ.
ನೀವು ಅವರಿಗೆಲ್ಲ ತೊಂದರೆ ಮಾಡಬೇಡಿ ಸುಮ್ಮನೆ.
ನನಗೆ ನೀವು ಕಂಡಕ್ಟರ್ ಪ್ರೂಫ್ ಬೇಕು ತಾನೆ? ಐಡಿ
ಅಣ್ಣ, ನಿಮ್ದು ಐಡಿಯಾ ಇಲ್ಲ ಅಣ್ಣ. ಅಣ್ಣ
ಏ ನಿಧಾನ ಮಾತಾಡ.
ಅಣ್ಣ
ಓಯ್ ಅಣ್ಣ, ನಿಧಾನ ಮಾತಾಡು.
ಯಾಕೆ ಅಣ್ಣ, ನೀ ಎಗ್ರಾಡ್ಬೇಡ, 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 ಎಗ್ರಾಡ್ಬೇಡ.
ನಾಟಕ
ಇದು ಮಲ್ನಾಡಿದು, ನಿನ್ ಬಯಲ್ಸೀಮೆ ಎಲ್ಲ ಮಗ ಮಲ್ನಾಡಿದು, ಗೊತ್ತಾಯ್ತಾ? ಜಾಸ್ತಿ ಎಗ್ರಾಡ್ಬೇಡ ನೀನು, ನೀನು ಎಗ್ರಾಡ್ಬೇಡ ಜಾಸ್ತಿ, ಗೊತ್ತಾಯ್ತಾ? ನಿನಗೆ ಇಷ್ಟ ಬಂದಂಗೆ ಮಾಡೋದಾ? ನೀನು I D display ಮಾಡು. ಯಾಕೆ ನೀನು ಸರ್ಕಾರ ಕೊಡ್ತಿಲ್ಲ? ಇವರಿಗೆಲ್ಲ ಕೊಟ್ಟಿದ್ದಾರಲ್ಲ, ಹಂಗೆ ಡಿಸ್ಪ್ಲೇ ಮಾಡು ಅಷ್ಟೇ. ನಿಂಗೆ ಅಷ್ಟೇ ಕೇಳಿದ್ದು, ತೆಗೆದು ಯಾರ ಮುಖಕ್ಕೆ ಹೋಗತ್ತಂಗೆ.
ಬಸ್ ಕಳ್ಸೋಣ, ಬಸ್ ಕಳ್ಸೋಣ,
ಏನೂ ಇಲ್ಲ, ಐಡಿ ಇಲ್ಲ, ನೇಮ್ ಬೋರ್ಡ್ ಏನೂ ಇಲ್ಲ
ಹಾಂ,
ಏನಿಲ್ಲ ಸರ್, ನಾವೇನು ಕೇಳ್ತೀವಿ, ಒಂದ್ ನಿಮಿಷ ಫೋಟೋ ತೆಗೀರಿ.
ಅವನ ಹೆಸರೇನು? ಸಂತೋಷ್ ಅಂತ. ಏನ್ ಯಾವ ರೀತಿ ನಂಬ್ತೀರಾ?
ಎರಡು ನಿಮಿಷ
ಸುನಿ,
ಒಂದ್ ನಿಮಿಷ
ಸುನಿ, ಈ ಕಡೆ ಬಾ. ಹೇ ಜಯಣ್ಣ, ಬರ್ರಿ, ಈ ಕಡೆ ಬರ್ರಿ.
ಒಂದ್ ನಿಮಿಷ
ಹೋಗಿ ಬರ್ರಿ, ಮುಂದೆ ಬರ್ರಿ. ಉಪೇಂದ್ರಣ್ಣ, ನಿಂತ್ಕೊಳ್ರಿ ಆ ಕಡೆ.
ಒಂದ್ ನಿಮಿಷ, ನಾನು ಹೇಳ್ತೀನಿ ಸರ್.
ಒಂದು ಸ್ಟೇಜಲ್ಲಿ ನಾವು ಟಿಕೆಟ್
ಅಲ್ಲ, ಒಂದ್ ನಿಮಿಷ ಫೋಟೋ ತಕ್ಷಣ ಆಮೇಲೆ ಕೇಳಿ. ಒಂದೇ ಒಂದ್ ನಿಮಿಷ ತಡೀರಿ, ಚೂರು ಜನಗಳಿಗೆ ತೊಂದರೆ ಕೂಗಾಡ್ತಿದ್ದಾರೆ ಅದಕ್ಕೆ.
ಒಂದು ಸ್ಟೇ ಒಂದು ಸ್ಟೇಜಲ್ಲಿ ನಾವು ಟಿಕೆಟ್ ಇಶ್ಯೂ ಮಾಡಿದಾಗ, ನೆಕ್ಸ್ಟ್ ಸ್ಟೇಜಲ್ಲಿ ಇನ್ಸ್ಪೆಕ್ಟರ್ ಗಾಡಿ ಚೆಕ್ ಮಾಡಿದಾಗ, ಈ ಟಿಕೆಟ್ ಇಶ್ಯೂ ಮಾಡಿ ಪ್ಯಾಸೆಂಜರ್, ಲೇಡಿ ಪ್ಯಾಸೆಂಜರ್ ನನ್ನ ಗಾಡೀಲಿ ಇರ್ಬೇಕು.
ಸರ್. ಅದಲ್ಲ ನಮ್ಮ ಪ್ರಶ್ನೆ.
ಸರ್, I D card ಇಲ್ಲ, ನೇಮ್ ಬೋರ್ಡ್ ಇಲ್ಲ, ಏನಿಲ್ಲ ಇವನಿಗೆ.
ಹೇಳ್ತಾ ಇದೀರಲ್ಲ.
ಇವನಿಗೆ I D card ಇಲ್ಲ, ನೇಮ್ ಬೋರ್ಡ್ ಇಲ್ಲ.